ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರ ಮನೆಯಲ್ಲಿ ನಾನು ನನ್ನ ಗಂಡಸ್ತನವನ್ನು ಕಳೆದುಕೊಂಡಿದ್ದೇನೆ ಎಂದು ವಿವಾದಾತ್ಮಕ ಹೇಳಿಕೆಯೊಂದನ್ನು ಮದ್ದೂರು ಕ್ಷೇತ್ರದ ಶಾಸಕ ಕೆ ಎಂ ಉದಯ್ ನೀಡಿದ್ದಾರೆ. ಮದ್ದೂರು ಪಟ್ಟಣದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಸಮನ್ವಯ ಸಮಿತಿ ಸಭೆಯಲ್ಲಿ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರು ಭಾಗವಹಿಸಿ ಉದಯ್ ಅವರು ಗೋವಾದಲ್ಲಿ ತಮ್ಮ ಗಂಡಸ್ತನವನ್ನು ಕಳೆದುಕೊಂಡಿದ್ದಾರೆ ಎಂದು ಹೇಳಿಕೆ ನೀಡಿದ ಬೆನ್ನಲ್ಲೇ ಶಾಸಕ ಕೆ ಎಂ ಉದಯ್ ಅವರು ಈ ರೀತಿ ರವೀಂದ್ರ ಶ್ರೀಕಂಠಯ್ಯ ಅವರಿಗೆ ತಿರುಗೇಟು ನೀಡಿದ್ದಾರೆ. ನಾನು ಗೋವಾದಲ್ಲಾಗಲಿ ಅಥವಾ ಬೇರೆಲ್ಲೂ ನನ್ನ ಗಂಡಸ್ತನವನ್ನು ಕಳೆದುಕೊಂಡಿಲ್ಲ. ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರ ಮನೆಯಲ್ಲೇ ನಾನು ನನ್ನ ಗಂಡಸ್ತನವನ್ನು ಕಳೆದುಕೊಂಡಿದ್ದೇನೆ ಎಂದು ಹೇಳಿಕೆ ನೀಡುವ ಮೂಲಕ ಅಚ್ಚರಿಯೊಂದಿಗೆ ವಿವಾದಾತ್ಮಕ ಹೇಳಿಕೆ ನೀಡುವ ಮೂಲಕ ಜಿಲ್ಲೆಯಲ್ಲಿ ಸಂಚಲನ ಉಂಟು ಮಾಡಿದ್ದಾರೆ.
ಕಳ್ಕೊಂಡಿಲ್ಲ. ಹಂಗೇನಾರ ಕಳ್ಕೊಂಡಿದ್ರೆ ರವೀಂದ್ರ ಶ್ರೀಕಂಠಯ್ಯನ ಮನೇಲೆ ಕಳ್ಕೊಂಡಿರ್ಬೋದು. ಸ್ವಲ್ಪ ಇನ್ ಸ್ವಲ್ಪ ಅವ್ರ ಹತ್ರ ಕ್ರಾಸ್ ಚೆಕ್ ಮಾಡ್ಬೇಕು.
ಸರ್, ಈಗ ಮೈತ್ರಿ ಅಭ್ಯರ್ಥಿ ಹೇಳ್ತಾರೆ, ನನ್ನ ಗೆಲ್ಸಿ ನೀರಾವರಿ ಸಮಸ್ಯೆನ ಶಾಶ್ವತವಾಗಿ ಬಗೆಹರಿಸ್ತೀನಿ ಅಂತ.
ಸ್ವಾಮಿ, ಈಗ ಮಂಡ್ಯದಲ್ಲಿ ಏಳಕ್ಕೆ ಏಳು ಗೆಲ್ಸ್ಕೊಟ್ಟಿದ್ದು, ನಾವು ಕೂಡ ಅವತ್ತು ಸಪೋರ್ಟ್ ಮಾಡಿದ್ದು. ಏನಾದ್ರು ಮುಖ್ಯಮಂತ್ರಿನೇ ಆದ್ರೂ ಬಿಡಿ, ಈಗ ಸಂಸದರಾಗಿ ಏನೂ ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿಗಳೇ ಆಗಿ ಏಳಕ್ಕೆ ಏಳು ಜನ ಎಮ್ ಎಲ್ ಎಗಳಾದ್ರು, ಇಬ್ರು ಮೂರ್ ಜನ ಎಮ್ ಎಲ್ ಸಿಗಳಿದ್ರು, ಮೂರ್ ಜನ ಮಂತ್ರಿಗಳಿದ್ರು. ಯಾವ ನೀರಾವರಿ ಯೋಜನೆ ಮಾಡವ್ರೆ? ಎಲ್ಲಾರು ಒಂದು ವಾಲ್ ಕಟ್ಟವ್ರ? ಏನು ಅನುಕೂಲ ಆಗಿದೆ? ನೀವೆಲ್ಲ ಬಂದಿದ್ರಿ, ನಾವು ಜನಸಂಪರ್ಕ ಸಭೆ ಮಾಡಿದಾಗ ಗ್ರಾಮಗಳಲ್ಲಿ ಬಂದಾಗ ನೀವೆಲ್ಲರೂ ಕೂಡ ಇದ್ರಿ ಜೊತೆಲಿ. ನೀವು ನೋಡಿದ್ರಿ ಎಷ್ಟೆಷ್ಟು ಅರ್ಜಿ ಒಂದೊಂದು ಗ್ರಾಮದಿಂದ ಬರ್ತಿದ್ದೋ, ಎಷ್ಟೆಷ್ಟು ಸಮಸ್ಯೆ ಬಂದು ಅಂತ ನೀವೆಲ್ಲ ಖುದ್ದಾಗಿ ನೋಡಿದ್ದೀರಿ.
ಎಂಟು ಕೋಟಿ ವಾಪಸ್ ತಗೊಂಡು ಅಂತ
ಹಾ, ಎಂಟ್ ಸಾವಿರ ಕೋಟಿ ಕೊಡ್ತೀವಿ ಅಂತ ಸುಳ್ಳು ಭರವಸೆ ಕೊಟ್ಬಿಟ್ಟು ಎಂಟು ರೂಪಾಯಿ ಕೊಟ್ಟಿಲ್ಲ.
ನಾವ್ ಹಾಕೊಟ್ರು.
ಇವತ್ತು ನಮ್ಮ ಸರ್ಕಾರ ಬಂದು ಆರೇಳು ತಿಂಗಳಲ್ಲಿ ಶುಗರ್ ಫ್ಯಾಕ್ಟ್ರಿಗೆ ಐನೂರು ಕೋಟಿ ಕೊಟ್ಟಿದ್ದಾರೆ. ಮಂಡ್ಯ ನೀರಾವರಿ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿಯನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಇನ್ನೂರು ಚಿಲ್ಲರೆ ಕೋಟಿ ನಮ್ಮ ಮದ್ದೂರು ತಾಲೂಕು ಕೊಟ್ಟಿದ್ದಾರೆ. ಅಗ್ರಿಕಲ್ಚರ್ ಯೂನಿವರ್ಸಿಟಿ ನಮ್ಮ ಮಂಡ್ಯ ಜಿಲ್ಲೆ ಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಇವ್ರು ಯಾರಾದ್ರೂ ಇವರೆಲ್ಲ ಮುಖ್ಯಮಂತ್ರಿ, ಪ್ರಧಾನಿ ಮಂತ್ರಿ ಆದಾಗ ಏನಾದ್ರು ಕೊಟ್ಟಿರೋ ಕೊಡುಗೆ ಇದ್ರೆ ಒಂದಾರು ತೋರ್ಸಿ
ಸರ್, ಕಾವೇರಿ ಅಚ್ಚುಕಟ್ಟು ಪ್ರದೇಶದ ನಾಲೆಗಳ ಆಧುನೀಕರಣಕ್ಕೆ ಸ್ಟಾರ್ ಕಂಪ್ನಿ ಕೊಟ್ಟು ಚುನಾವಣೆಯನ್ನ ಮಾಡ್ತಿದ್ದಾರೆ, ಅದ್ರ ಬಗ್ಗೆ.
ನೋಡ್ರಿ. ಅವರು ಮೂಲತಃ ಕೇಳಿ, ಮೂಲ ಈಗ ನೀರು ಕೊಡ್ತಾ ಇರೋದಕ್ಕೆ ನೀರಿಲ್ಲ, ಕೆರೆ ಕಟ್ಟೆಯಲ್ಲಿ ನೀರಿಲ್ಲ.
ಮತ್ತೆ ನೀರು ಕೊಡ್ತಾ ಇಲ್ಲ. ಅಲ್ಲ, ಎಪ್ಪತ್ತಡಿ ಇದ್ದಾಗ್ಲೂ ಒಂದ್ ಸೆಟ್ ಕೊಟ್ಟಿದ್ದು ಕೊಟ್ಟಿಲ್ಲ ಸರ್.
ಈಗ ನೋಡ್ರಿ, ಹಿಂದೆ ಸುಪ್ರೀಂ ಕೋರ್ಟ್ ಆರ್ಡ್ರು ಇಷ್ಟು ನಮಗೆ ಇಷ್ಟು ಕಠಿಣವಾಗಿರ್ಲಿಲ್ಲ.
ಏ ಎಪ್ಪತ್ತಲ್ಲಪ್ಪ. ರೆಕಾರ್ಡ್ ಕೊಡಿ ಕೆಲಸ ಯಾವ ಇರ್ಲಿ ಅಂತ ಅವ್ರನ್ನ
ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ದಿನೇ ದಿನೇ ಅವರು ತಮಿಳ್ನಾಡು ಕೋರ್ಟ್ಗೆ ಹೋಗಿ ಕೋರ್ಟ್ ಆರ್ಡರ್ ಆರ್ಡ್ರನ್ನ ಆದೇಶವನ್ನ ಯಾರು ಸುಪ್ರೀಂ ಕೋರ್ಟ್ ಆರ್ಡರ್ನ ಯಾರು ಕೂಡ ಉಲ್ಲಂಘಿಸೋಕ್ಕಾಗಲ್ಲ. ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ನಾನಾಗಲಿ, ಇನ್ಯಾವುದೇ ಅಧಿಕಾರಿ ಆಗಲಿ ಯಾರು ಕೂಡ ಉಲ್ಲಂಘನೆ ಮಾಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಕೋರ್ಟ್ ಆದೇಶವನ್ನ ನಮ್ಮ ಸರ್ಕಾರ ಪಾಲಿಸ್ತಾ ಇದೆ.
ಇಲ್ಲ ಅನ್ನೋದು ಅದನ್ನ ಕೇಳಿ ಅವ್ರನ್ನ.
ಈಗ ಸುಮಲತಾ ಅವರು ನೀರಿನ ವಿಚಾರ ಮಾತಾಡ್ದಾಗ ಏನ್ ಹೇಳಿದ್ರು ಇವ್ರು?
ನನ್ನ ಹತ್ರ ಕೀಲ ಅಂತ ಹೇಳಿಲ್ಲ, ಅದೇ ಮುಖ್ಯಮಂತ್ರಿ.
ಅಡ್ಡಾಡ ಮನುಷ್ಯ ಅಂತ ಹೇಳಿದ್ರು.
ತಗೊಂಡೋಗ್ಬಿಟ್ಟು ಅಡ್ಡಾಡ ಮಲಗಿಸ್ಬಿಡಿ ಸುಮಲತನ ತೂಬಿಗೆ ಅಂತ ಹೇಳಿದ್ರು. ನಿಮ್ ನೆನ್ಪಿದ್ಯಾ? ನಾಚಿಕೆ ಬಿಟ್ಟು ಅವ್ರ ಮನೆಗೆ ಹೋಗಿದ್ದಾರೆ ಬೇಡಕ್ಕೆ. ಇವತ್ತು ಸೋಲ್ತೀನಿ ಅನ್ನೋ ಭಯದಿಂದ.
ಅವರು ಅವರು ಬೆಂಬಲ ಬೆಂಬಲ ಕೊಟ್ಟಿದ್ದಾರಲ್ಲ ಸರ್, ಸುಮಲತಾ ಅವರು ಅವ್ರು ಬೆಂಬಲ ಕೊಟ್ಟಿದ್ದಾರೆ.
ಈಗ ನೋಡಿ, ಅವರು ಅವರು ಈಗ ಅವರು ಬಿಜೆಪಿ ಸೇರ್ಕೊಂಡು ಬಿಜೆಪಿ ಬೆಂಬಲಕ್ಕೆ ವ್ಯಕ್ತಪಡಿಸಿದ್ದಾರೆ.
ಅವ್ರು ಹೇಳಕ್ ಬಿಡಪ್ಪ ನೀನು ಪೂರ್ತಿ.
ಅವ್ರ ಪಾರ್ಟಿಲಿ ಅವ್ರ ಮನ್ಸಿಲ್ಲ, ಆದ್ರೂ ಅವ್ರ ಪಾರ್ಟಿಗೋಸ್ಕರ ಹೇಳಿದ್ದಾರೆ. ಆದ್ರೆ ಸಂಪೂರ್ಣವಾಗಿ ಅವರು ಕಾಂಗ್ರೆಸ್ನ ಬೆಂಬಲಿಸ್ತಾರೆ.